ಇಂದು ಏಪ್ರಿಲ್ 30, ಅಂದರೆ ಏಪ್ರಿಲ್ ತಿಂಗಳ ಕೊನೆಯ ದಿನ. ಏಪ್ರಿಲ್ದಲ್ಲಿ ಬರೆದು ಇರಿಸಿದ ಆ ಬರಹ, ಅದರ ಓದು ಹಾಗೂ ಸ್ವಲ್ಪ ಭಾವಾರ್ಥ. ಶಿರೋನಾಮೆ: No favours please, no favours please. Once, when the son of a well known minister in Bombay called on a college principal, the latter asked him to have a chair, explaining that he was busy but would be with him shortly. "But, sir," the young visitor objected somewhat impatiently, "perhaps you don't understand. I am Mr. So and so's son." "Oh," the principal replied cheerfully, "in that case, have a two chairs." <laughs> A common temptation for all of us is to take ourselves too seriously and others not seriously enough, or else to show an undue partiality to some. The apostle warned against this practice in no uncertain terms. Should there enter your congregation a man wearing a gold rings and handsome clothes, and there should enter also a poor man in mean attire, you pay attention to the one wearing the fine clothes and say, "Take a seat here, sir, in this good place," while you say to a poor man, "Stand over there or sit below my footrest." Would you not be making distinction among yourselves and discriminating with unjust reasons? ಅಬ್ಬಾ, ಕೆಲವು ಎರಡು ಅಂಡ್ರ ಬರಹ ಇವೆ. ಮೇಲಿನವನ್ನು ಹೇಳುವಂಥದ್ದು: Did not God choose the poor, as the world looks at them, to be rich in faith and heirs of the kingdom? James 2:2-5. ಇನ್ನೊಂದು, How much sweetness in that one tiny act. Rabindranath Tagore. ಇಲ್ಲಿ ರವೀಂದ್ರನಾಥ್ ಟ್ಯಾಗೋರ್ ಅಂತಾರೆ, ಅದು ಖರೆ ಅಂದ್ರೆ Rabindranath Tagore. No favours please, ದಯಮಾಡಿ ನಿಮ್ಮ ಉಪಕಾರ ಬೇಡ.
ಉಪಕಾರ ನಮಗೆ ಬೇಡ. ಒಂದು ಎರಡು ಉದಾಹರಣೆಗಳನ್ನು ಕೊಡ್ತಾರೆ ಈ ಇದರಲ್ಲಿ. ಏನಾಗುತ್ತೆ ಅಂದರೆ, ಒಬ್ಬ ಮಿನಿಸ್ಟರ್ನ ಮಗ, ಮುಂಬೈಯಲ್ಲಿ ನಡೆದ ಘಟನೆ ಇದು. ಒಂದು ಕಾಲೇಜಿಗೆ ಬಂದು ಆ ಪ್ರಿನ್ಸಿಪಾಲ್ ರೂಮಿಗೆ ಬರ್ತಾನೆ. ಬಂದ ಕೂಡಲೇ ಆತನಿಗೆ ಕೂಡಪ್ಪ ನಿನಗೆ ಅಂತ ಹೇಳ್ತಾರೆ. ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಅದನ್ನು ಮುಗಿಸ್ಕೊಂಬರ್ತೇನೆ, ಕೂಡು ಅಂತಾರೆ. ಇಲ್ಲ ಇಲ್ಲ, ನಿಮಗೇನು ಸರ್, ಏನು ಕೂಡ ಅಂತೀರ, ಬರೀ ನಂಗೆ ನೀವೆಲ್ಲೂ ಹೋಗ್ಬೇಕಂತೀರಾ, ಏನಿದು ನಿಮ್ಗೆ ಗೊತ್ತಿದೆಯೋ ಇಲ್ಲೋ ನಾನು ಯಾರು ಮಗ ಅಂಥೇಳಿ. <laughs> ಓ, ನೀವು ಅವರ ಮಗನ, ಓಹೋ ಹೋ, ಹಂಗಾರೆ ನಮ್ಮ ಹತ್ರ ಇನ್ನೊಂದು ಕುರ್ಚಿ ಇದೆ, ಅವರು ಬರಲಿ, ಅವರು ಕೂಡಿಸ್ತೇನೆ ಅಂತ ಹೇಳ್ತಾನೆ. <laughs> ಹಾಗಾದರೆ ಈ ಸ್ವಾಭಾವಿಕವಾಗಿ ನಮ್ಮಲ್ಲೇ ಒಂದು ಸೆಳೆತ ಇದೆ. ಏನಪ್ಪ ಅಂತಂದ್ರೆ, ನಾವು ನಮ್ಮನ್ನು ಕುರಿತು ನಾವು ಭಾಳ ಒಂದು ಮೋಹಿತರಾಗಿರ್ತೇವೆ. ಅಂದರೆ ಭಾಳಷ್ಟು ನಾವು ಮಹತ್ವವನ್ನು ಕೊಡ್ತೇವೆ, ಉಳಿದವರನ್ನು ಕುರಿತು ನಾವು ಮಹತ್ವವನ್ನು ಕೊಡಲ್ಲ. ಯಾಕಂದ್ರೆ ಈ ಒಂದು ಅನಗತ್ಯವಾದಂಥ ಪಕ್ಷಪಾತವನ್ನು ನಾವು ಮಾಡ್ತಾ ಇರ್ತೇವೆ. ಆ ಮ್ಯಾಲೆ ಏನು ಉದಾಹರಣೆ ಕೊಡ್ತಲ್ಲ, ಆ ಪ್ರಿನ್ಸಿಪಾಲ್ರಂಗಲ್ಲ, ಬಂದ ಕೂಡಲೇ ಬರ್ರಿಪ್ಪ ಬರ್ರಿ ಕೂಡ್ರಿ ಕೂಡ್ರಿ ಅಂಥೇಳಿ ಒಂದು ಅನಗತ್ಯವಾದ ಪಕ್ಷಪಾತವನ್ನು ತೋರಿಸ್ತಾ ಇದ್ದೇವೆ. ಈ ಕುರಿತು ಕ್ರಿಸ್ತನ ಓರ್ವ ಶಿಷ್ಯ ಅಪಾಸ್ಟಲ್ ಅವನ ಒಂದು ಬರಹ ಏನು ಹೇಳ್ತದಂದ್ರೆ ಅತಿ ನಿಶ್ಚಿತವಾಗಿ ಹೇಳ್ತದ. ಏನಂತಂದ್ರೆ ಅಲ್ಲಿ ಒಂದು ಉದಾಹರಣೆಯನ್ನು ಕೊಡ್ತಾನವರು. ಒಂದು ಸಭೆ, ಆ ಸಭೆಗೆ ಓರ್ವ ಶ್ರೀಮಂತ ಮನುಷ್ಯ ಬರ್ತಾನಂತ ತಿಳ್ಕೊಡ್ರಿ. ಒಳ್ಳೆಯ ಡ್ರೆಸ್ ಹಾಕಿರ್ತಾನೆ, ಕೈಗೆಲ್ಲ ಬಂಗಾರದ ಆಭರಣಗಳನ್ನು ಹಾಕಿರ್ತಾನೆ. ಅವ ಬಂದ ಕೂಡಲೇ ನೀವು ಬನ್ನಿ ಕೂಡ್ರಿ, ಇಲ್ಲಿ ಕೂಡ್ರಿ ಅಂತ ಹೇಳ್ತೀರಿ. ಅದೇ ಸಮಯದಲ್ಲಿ ಒಬ್ಬ ಬಡವ ಬರ್ತಾನೆ. ಅವನ ಹತ್ರ ಅಂಥದ್ದೇನು ಅಷ್ಟು ಉತ್ತಮವಾದ ಅರಿವಿಗಳನ್ನು ಆತ ಧರಿಸಿರೋದಿಲ್ಲ. ಅವ ಹೋಯ್ ಅಲ್ಲಿ ಹೋಗಿ ನಿಂತಿರಪ್ಪ ಅನ್ಕಾತ ಅಂತ ಹೇಳ್ತೇವೆ, ಅಥವಾ ಅಲ್ಲಿ ಕೂತಪ್ಪ ದೂರ ಅಂತ ಹೇಳ್ತೇವೆ. ಈ ನಮೂನಿ ಎಂದೂ ಮಾಡಬಾರ್ದು. ಈ ವ್ಯತ್ಯಾಸವನ್ನು, ಈ ತಾರತಮ್ಯವನ್ನು ಅಮಂಗು ಮಾಡಿದರೆ ನೀವು ನಿಮ್ಮೊಳಗೆ ಮಾಡಿಕೊಂಡಂಗೆ ಆ ತಾರತಮ್ಯವನ್ನು ಯಾವ ಅನ್ಯಾಯಕ್ಕೆ ನೀವು ಈ ತಾರತಮ್ಯವನ್ನು ಮಾಡ್ತಾ ಇದ್ದೀರಪ್ಪ? ಎಂದೂ ಈ ತಾರತಮ್ಯವನ್ನು ಮಾಡಬಾರದು, ಎಲ್ಲರನ್ನೂ ಸಮಭಾವದಿಂದ ನೋಡಬೇಕು ಅನ್ನುವಂಥ ಉಪದೇಶ ಇಲ್ಲಿದೆ. ಯಾಕಂದರೆ ದೇವರ ಸೃಷ್ಟಿ, ಒಬ್ಬನ ಶ್ರೀಮಂತ ಮಾಡಿರ್ತದೆ, ಒಬ್ಬನ ಬಡವ ಮಾಡಿರ್ತದೆ, ಒಬ್ಬನ ವಿದ್ಯಾವಂತ ಮಾಡಿರ್ತದೆ, ಒಬ್ಬನ ಸ್ವಲ್ಪ ಕಡಿಮೆ ವಿದ್ಯಾವಂತ ಮಾಡಿರ್ತದೆ. ಆದರೆ ದೇವನ ಸೃಷ್ಟಿಯೊಳಗೆ ಆತ ದೇವರಲ್ಲಿ ಎಲ್ಲರೂ ವಿಶ್ವಾಸವಿಟ್ಟು ವ್ಯಕ್ತಿಗಳಾಗಿರುತ್ತಾರೆ ಎಂಬ ಅರ್ಥವನ್ನು ಜೇಮ್ಸ್ ಅವರು ಹೇಳ್ತಾರೆ. ಆದ್ದರಿಂದ ನೀವು ಹಾಗೆ ಮಾಡಬೇಡ್ರಿ. ಇನ್ನು ನಮ್ಮ ರವೀಂದ್ರನಾಥ್ ಠಾಕೂರ್ ಅವರು, ಅದು ಎಷ್ಟೊಂದು ಸುಂದರ. ನೀವು ಎಲ್ಲರಿಗೂ ಸಮಭಾವದಿಂದ, ಆ ಸಮಭಾವದಿಂದ ಆ ನೋಡಿದ ಕಾರ್ಯ, ಆ ಸ್ಫುಟ ಕಾರ್ಯ ಎಷ್ಟೊಂದು ಸುಂದರವಾಗಿರ್ತಲ್ಲ. ನೀವು ಯಾರನ್ನೂ ತಾರತಮ್ಯ ಮಾಡಬೇಡ್ರಿ, ಯಾರಿಗೋ ನೀವು ವ್ಯತ್ಯಾಸವನ್ನು ತೋರಿಸ್ತು ಎಲ್ಲರನ್ನೂ ಪ್ರೀತಿಯಿಂದ, ಒಂದೇ ಭಾವದಿಂದ, ಒಂದೇ ಸಮಭಾವದಿಂದ ಕಾಣಬೇಕು ಅನ್ನುವಂತಹ ಮಾತನ್ನು ರವೀಂದ್ರನಾಥ್ ಠಾಕೂರ್ ಅವರು ಹೇಳಿದ್ದಾರೆ. ಇದನ್ನು ಈ ರೀತಿ ಒಂದು ವಿಶೇಷವಾದ ಉಪಕಾರವನ್ನು ನೀವು ಮಾಡಬೇಕು, ಎಲ್ಲರಿಗೂ ಸಮಭಾವದ ಉಪಕಾರವನ್ನು ಮಾಡಬೇಕು. ಅದನ್ನು ಬಿಟ್ಟು ನೀವು ಏನೇನಾದರೂ ಒಬ್ಬರಿಗೆ ಹೆಚ್ಚು ಒಬ್ಬರಿಗೆ ಕಡಿಮೆ ಮಾಡಕೂಡದು ಅನ್ನುವಂಥ ಒಂದು ಮಾರ್ಗದರ್ಶನ, ಒಂದು ಸಲಹೆಯನ್ನು ಇಲ್ಲಿ ಜೆ ಮಾರುಸ್ ಅವರು ಇಂದು ಏಪ್ರಿಲ್ 30ರ ಈ ಬರಹದಲ್ಲಿ ಇರಿಸಿದ್ದಾರೆ. ಎಲ್ಲರಿಗೂ ನಮಸ್ಕಾರ.